ಒಂದು ವೇಳೆ ಯಾವುದೇ ವಾಹನವನ್ನ ಇದರಲ್ಲಿ ಸಂಚಾರಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದ್ರೆ
ನಮ್ಮ ಹೋರಾಟ.
ಮನವಿ ಮುಖಾಂತರ ಹೋಗುದಾ ಅಥವಾ ಬೇಕು ಅಂತಾರೆ ಹೋರಾಟಕ್ಕೂ ರೆಡಿ ಇರಬೇಕು.
ಇವತ್ತು ನೀಡುವಂತ ಆ ಯಂತ್ರ ಬಂದು ನೀಡುವಂತ ವರದಿಗೆ ಇನ್ನು ಮುಂದಿನ ನಡೆ ಏನು ಎಂಬುದನ್ನ ನಾವೆಲ್ಲರೂ ಒಟ್ಟಾಗಿ ಇವತ್ತು ನಾವೊಂದು ತೀರ್ಮಾನವನ್ನ ಕೈಗೊಳ್ಳಬೇಕು. ಈಗ ಒಂದು ವೇಳೆ ಅವತ್ತು ಈ ಒಂದು ಸೇತುವೆಯಲ್ಲಿ ಸದ್ಯದ ಮಟ್ಟಿಗೆ ವಾಹನವನ್ನು ಚಲಾವಣೆ ಮಾಡಬಹುದು ಎನ್ನುವಂತ ವರದಿ ಬಂದ್ರೆ ಅದು ನಾವು ಸದ್ಯದ ನಮಗೆ ಒಂದು ರಿಲೀಫ್ ಸಿಕ್ಕಿದಾಗೆ ಸದ್ಯಕ್ಕೆ ನಾವು ಅದರಲ್ಲಿ ಹೋಗ್ಬೋದು, ಅಥವಾ ಅದಕ್ಕೆ ಬೇಕಾದಂತ ದುರಸ್ತಿಯನ್ನ ಲೋಕೋಪಯೋಗಿ ಇಲಾಖೆಯವರು ಮಾಡ್ತಾರೆ, ಅದನ್ನು ಅದರ ಪ್ರಕಾರ ಅದು ಆಗ್ಬೋದು. ಆದ್ರೆ ಒಂದು ವೇಳೆ ಈ ಸೇತುವೆ ವಾಹನ ಸಂಚಾರಕ್ಕೆ ಯೋಗ್ಯವಲ್ಲ ಎನ್ನುವಂತ ವರದಿ ಬಂದ್ರೆ ಮುಂದಿನ ನಡೆ ಏನು ಎಂಬುದನ್ನು ನಾವೆಲ್ಲರೂ ಇವತ್ತು ತೀರ್ಮಾನವನ್ನು ಮಾಡಬೇಕಾಗಿದೆ. ಇದಕ್ಕೆ ನಮ್ಮ ಎಲ್ಲ ಜನಪ್ರತಿನಿಧಿಗಳ ಸಹಕಾರ ಅಗತ್ಯವಿದೆ. ನಮ್ಮೆಲ್ಲ ಈ ಭಾಗದ ಮುಖಂಡರುಗಳು ಒಟ್ಟು ಸೇರಿಕೊಂಡು ಅವರಿಗೆ ಮನವಿಯನ್ನು ಮಾಡುವುದರ ಮೂಲಕ ಇದನ್ನ ಹೊಸ ಸೇತುವೆಗೆ ಮಾಡಬೇಕಿದ್ರೆ ಏನು ಅದಕ್ಕೆಲ್ಲ ಕ್ರಮ ಕೈಗೊಳ್ಳಬೇಕು, ಅದನ್ನೆಲ್ಲ ನಾವೆಲ್ಲ ಹೋರಾಟವನ್ನು ಮಾಡಬೇಕಾಗಿದೆ. ಅದಕ್ಕಾಗಿ ಇನ್ನು ಮುಂದಿನ ದಿನದಲ್ಲಿ ಒಂದು ವೇಳೆ ಯಾವುದೇ ವಾಹನವನ್ನ ಇದರಲ್ಲಿ ಸಂಚಾರಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದ್ರೆ ನಾವು ಖಂಡಿತವಾಗಿಯೂ ತುಂಬಾ ಕಷ್ಟದಲ್ಲಿ ಬೀಳ್ತೇವೆ. ಈ ಪೊಳಲಿಯ ಭಾಗಕ್ಕೆ ಸಂಪರ್ಕ ಬೇರೆ ದಾರಿ ಇಲ್ಲದ ಕಾರಣ ತುಂಬಾ ತೊಂದರೆ ಆಗುವಂಥದ್ದು ಖಂಡಿತ ನಮ್ಮ ಮುಂದೆ ಇದೆ. ಅದಕ್ಕಾಗಿ ನಾವೆಲ್ಲರೂ ಒಟ್ಟಾಗಿ ಈ ಒಂದು ಸೇತುವೆಯ ವಿಚಾರವಾಗಿ ನಾವು ಎಲ್ಲ ರಾಜಕೀಯ ವಿಚಾರವನ್ನ ಬದಿಗೊತ್ತಿ ನಮ್ಮ ಈ ಒಂದು ಸೇತುವೆಯನ್ನ ಹೇಗೆ ನಿರ್ಮಾಣ ಮಾಡುವುದು ಅಥವಾ ಈ ಸೇತುವೆಯ ಬಗ್ಗೆ ಮುಂದಿನ ದಿನದ ಹೋರಾಟ ಮಾಡುವುದು ಹೇಗೆ ಎನ್ನುವುದನ್ನ ತಮ್ಮ ಅಭಿಪ್ರಾಯವನ್ನು ಕೂಡ ಇಲ್ಲಿ ತಿಳಿಸಬೇಕು.
ನಾವು ಇನ್ನು ಮುಂದಿನ ದಿವಸ ಯಾವ ರೀತಿ ಮಾಡೋದು ಅಂತ ಹೇಳುವಂಥ ತೀರ್ಮಾನಕ್ಕಾಗಿ ನಾವು ಇವತ್ತು ಈಗ ಸೇರಿದ್ದೇವೆ. ಮುಂದಿನ ದಿವಸದಲ್ಲಿ ಈಗ ಎರಡು ಒಂದು ವಿಷಯ ಉಂಟು. ಒಂದನೇದಾಗಿ, ಇವತ್ತೀಗ ನಿನ್ನೆ ಸಂಜೆಯಿಂದ ನಮಗೆ ಫೋನ್ ಬರಲಿಕ್ಕೆ ಶುರುವಾಗಿದೆ. ಇವತ್ತು ಮಿಷನ್ ಬರ್ತದೆ. ಮೊನ್ನೆಯಿಂದ ನಮಗೆ ಒಂದು ತಿಂಗಳಲ್ಲಿ ಅದಕ್ಕೆ ಯಾವುದು ಸರಿಯಾದ ಉತ್ತರ ಬರಲಿಲ್ಲ. ಇವತ್ತು ಮಿಷಿನ್ ಬರ್ತದೆ, ಆ ನಂತರ ಮಿಷಿನ್ನ ಫೋಟೋ ಸಮೇತ ನಮಗೆ ಬಂತು. ಈಗ ಒಂಬತ್ತುವರೆ ಗಂಟೆ ಬರ್ತದೆ, ಹತ್ತು ಗಂಟೆ ಬರ್ತದೆ ಅಂತ. ಅದು ಏನೇ ಇರಲಿ, ಬರಬೇಕಾದ್ದು ನಮಗೆ ಸ್ವಾಗತ, ಬರಬಾರ್ದು ಅಂತ ಹೇಳಲಿಕ್ಕಿಲ್ಲ. ಆ ಮಿಷಿನ್ ಬಂದ ನಂತರ ಏನು ಮಾಡೋದು ಅಂತ ನಾವೊಂದು ತೀರ್ಮಾನ ಮಾಡಬೇಕು. ಮಿಷಿನ್ ಬಂದ ನಂತರ ಆ ಮಿಷಿನ್ ನೋಡಿ ಅದರ ಸಾಮರ್ಥ್ಯವನ್ನು ಹೇಳ್ತದೆ. ನಮ್ಮ ಸೇತುವೆಯ ಸಾಮರ್ಥ್ಯ ಹೇಗುಂಟು, ಇದರಲ್ಲಿ ಘನವಾಹನ ಹೋಗ್ಬೋದಾ ಅಥವಾ ಲಘು ವಾಹನ ಮಾತ್ರ ಹೋಗ್ಬೋದಾ ಅಥವಾ ಯಾರು ಹೋಗ್ಲಿಕ್ಕೆ ಕೂಡ್ದಾ ಏನು ಅಂತ ಗೊತ್ತಾಗ್ತದೆ. ಹಾಗೆಂದು ನಾವು ತರಾತುರಿಯಲ್ಲಿ ನಮಗೆ ಹೋಗಲೇಬೇಕು ಅಂತ ಹೇಳಲಿಕ್ಕೂ ಸಹ ಆಗೋದಿಲ್ಲ. ಯಾಕಂದರೆ ನಾಳೆ ಡಿ ಸಿ ಅವರು ಮೊನ್ನೆ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾಳೆ ಏನಾದ್ರು ಹೆಚ್ಚಿಗೆ ಬಂದರೆ ನಾನು ಜವಾಬ್ದಾರಿ ಅಂತ. ಹಾಗಿರುವಾಗ ನಾವು ಅದನ್ನು ಸಹ ನೋಡ್ಕೊಳ್ಬೇಕಾಗ್ತದೆ. ಒಟ್ಟಾರೆಯಾಗಿ ಮುಂದಿನ ದಿನದಲ್ಲಿ ಯಾವ ರೀತಿಯಲ್ಲಿ ನಾವು ಈ ಬಗ್ಗೆ ನಾವು ತೀರ್ಮಾನ ಕೈಗೊಳ್ಳುವುದು, ಹೋರಾಟ ಅಂತಲೇ ಅಲ್ಲ, ಎರಡು ವಿಧದಲ್ಲಿ ಉಂಟು. ಮನವಿ ಮುಖಾಂತರ ಹೋಗುದಾ ಅಥವಾ ಬೇಕು ಅಂತಾರೆ ಹೋರಾಟಕ್ಕೂ ರೆಡಿ ಇರಬೇಕು. ಈ ಬಗ್ಗೆ ನಾವು ಎಲ್ಲರೂ ಸೇರಿ, ಇದರಲ್ಲಿ ಯಾವುದೇ ಪಕ್ಷ, ಯಾವುದೇ ಜಾತಿ, ಯಾವುದೇ ಧರ್ಮ ಇಲ್ಲ. ಇದರಲ್ಲೆಲ್ಲರೂ ನಾವು ನಾಲ್ಕು ಗ್ರಾಮದ ಯಾರೆಲ್ಲ ನಾವು ಬೇರೆ ಬೇರೆ ಇದ್ದ ವ್ಯಕ್ತಿಗಳಿದ್ದೇವೆ, ಎಲ್ಲರೂ ಸೇರಿ ಮಾಡುವಂತಹ ಒಂದು ಇದೊಂದು ಸಮಿತಿ. ಈ ಸಮಿತಿಗೆ ನಾವಾಗ ತೀರ್ಮಾನ ಮಾಡಿದ್ದೇವೆ, ಈ ನದಿಗೆ ಹೆಸರು ಫಲ್ಗುಣಿ ನದಿ ಅಂತ. ಫಲ್ಗುಣಿ ಸೇತುವೆ ಹೋರಾಟ ಸಮಿತಿ ಪೊಳಲಿ ಅಡ್ಡೂರು ಅಂತ ಹೇಳುವಂಥ ಹೆಸರನ್ನು ನೀಡುವಂತ ಹೇಳುವಂಥ ಒಂದು ತೀರ್ಮಾನವನ್ನು ಮಾಡಿದ್ದೇವೆ.
ಇನ್ನೀತ ಈ ಬಸ್ಸನ್ನು ಉಂತವನೇ ಪರಿಸ್ಥಿತಿ ನೆಟ್ಟು ದಾಲ ಲಾಭದಾಯಕ ಖಾಲಿ ಇತ್ತೆ ಬೂರ್ಡು ಅಂಚಿಡ್ದಿಚ್ಚಿ ಕ್ರಾಸಿಂಗ್ ಮಲ್ತೊಂದುಲ್ಲೇರದು ಪರಿಹಾರ ಅಕಲ್ನ ವ್ಯವಸ್ಥೆ ಉಂಡು. ನಿಜವಾದ ತುಯರ ಪೋಣದಂಡ ಇಜ್ಜಿ ಈ ಬಸ್ಸನ್ನು ಉಂತಂಡ ನೆಟ್ಟು ಬೆನ್ಪುಣಕಲ್ನ ಕಾರ್ಮಿಕರು ಬೀದಿ ಪಾಲಾಪೇರಿಂದ ಪನ್ಪುಣ ವಿಷಯಗೂ ಮಾತ ಮಾಲಕರನಗಳು ಸೇರೊಂದು ಚಾಲಕರ ನಿರ್ವಾಹಕರಿಗೆ ಸೇರೊಂದು ನನಗೆ ರಣ್ಣು ಮಲ್ತೊಂದುಂಡು. ಎಲ್ಲ ಮಕ್ಕಳಿನ ಉಂತಾಣದಂಡ ಈ ಭಾಗದ ಚಾಲಕರ ನಿರ್ವಾಹಕರನಗಳಿಗೆ ಸಾಧಿಜ್ಜಿ. ನಮ್ಮ ಹೋರಾಟ ಹೋರಾಟ ಬಂಡ ಇನಿ ಸಂಘ ಸರಿ ಉಂಡ ಸರಿ ಇಜ್ಜ ಅಂದ್ ಪನ್ಪುಣ ಅಕಲ್ನ ನಿರ್ಧಾರ ನಮ್ಮ ಐತ ಬಗ್ಗೆ ದಾಲ ಜಾಂಡ ಹೋರಾಟ ಅಂದ ಬೋಡೆ ದಾಪಂಡ ಸಂಘ ಇನಿ ಆಚಿನ ಹೊಸತು ಸಂಘ ಆಪುಂಡಂಡಲ ಅತ್ತ ನೈಕ್ ಒಂಜಿ ಬೇತೆ ನಂಗೆ ಸಾಧಾರಣ ಮಲ್ತು ಕೊರ್ಪಂಡ ಹೋರಾಟ ಮನ್ಪಿನ ಬೋಡೆ ಅಂಚ ಅದು ಮಾತೆರ್ಲ ಕೈ ಸೇರ್ಸದು ಈ ಹೋರಾಟ ಸಮಿತಿ ಇಂದು ಒಂಜಿ ಯಶಸ್ವಿ ಆಡೊಂದು ಪನ್ನೊಂದು ಎನ್ನ ರಡ್ಡು ಪಾತಿರ ಉಂಟವು.
ಒಂದು ವಾರದಲ್ಲಿ ಬರ್ತದೆ ಅಂತ ಈಗ ಎರಡು ವಾರ ಆಯಿತು, ಅದು ಇವತ್ತು ಬಂದಿದೆ, ಅದು ಸಮಾಧಾನ. ಇನ್ನು ಈಗ ಎಂತ ಇದರ ವಿಷಯ
ಮಿಷಿನ್ ಬಂದ್ಮೇಲೆ ಏನ್ ಮಾಡ್ಬೇಕು ಹೇಳಿ? ಅದು ಟೆಸ್ಟ್ ಮಾಡ್ಬೇಕು, ಅವಕಾಶ ಕೊಡಿ, ಆಗ್ಲಿ, ಅದ್ರ ಪಾಡಿಗೆ ಕೆಲಸ ಆಗ್ಲಿ ಬಿಡಿ.
ಟೆಸ್ಟ್ ಮಾಡೋದು ಎಷ್ಟು ದಿವಸ ಎಷ್ಟು ದಿವಸ ಬೇಕು ಎಷ್ಟು ದಿವಸ ಬೇಕು?
ನೋಡಿ, ಫಸ್ಟ್ ಟೆಸ್ಟ್ ಆಗ್ತಾ ಇದೆ, ಅದಕ್ಕೆ ಅವಕಾಶ ಕೊಡಿ. ಫಸ್ಟ್ ಟೆಸ್ಟ್ ಮಾಡ್ಲಿ, ಅದ್ರ ಪಾಡಿಗೆ. ರೋಗಿ ಬಂದ್ಮೇಲೆ ಅನಲೈಸ್ ಅನಲೈಸ್ ಮಾಡಿದ ತಕ್ಷಣ ಯಾವಾಗ ರನ್ನಿಂಗ್ ರೇಸ್ ಓಡ್ತಾನಂತಂದ್ರೆ ಅವಕಾಶ ಆಗ್ಲಿ. ಫಸ್ಟ್ ಅದು ಏನೇನಿದೆ ಪ್ಯಾರಾಮೀಟರ್ಸ್ ಏನಿದೆ ಚೆಕ್ ಮಾಡಕ್ ಬಂದಿದ್ರೆ ಚೆಕ್ ಮಾಡ್ಲಿ, ಆಮೇಲೆ ಡಿಸೈಡ್ ಮಾಡ್ತಾರೆ. ಟೆಸ್ಟ್ ಮಾಡೋದಕ್ಕೆ ಅವಕಾಶ ಆಗ್ಲಿ, ಬಂದಿದೆ, ಅದಕ್ಕೋಸ್ಕರ ಕರ್ಸಿದ್ದೀವಿ. ಬೆಂಗಳೂರಿಂದ ಬಂದಿದೆ, ಮಾಡ್ತಾರೆ. ಮಾಡಿದ ಮೇಲೆ ಈಗೆಲ್ಲ ಆನ್ಸರ್ ಕೊಡಕ್ಕಾಗಲ್ಲ.
ಆಗೋದಿಲ್ಲ.
ನಾವು ಈಗ ಇನ್ನು ಟೆಸ್ಟ್ ಆಗ್ಲಿ.
ಫಲ್ಗುಣಿ ಸೇತುವೆ ಮೊನ್ನೆಯಿಂದ ಬಂದ್ ಮಾಡಿದ್ರಿಂದಾಗಿ ಜನರಿಗೆಲ್ಲ ಬಹಳ ತೊಂದರೆ ಆಗಿತ್ತು. ಈ ಬಗ್ಗೆ ನಾವು ಕರಿಯಂಗಳ, ಅಮುಂಜೆ, ತೆಂಕೆಬೆಳ್ಳೂರು, ಬಡಗಬೆಳ್ಳೂರು ಈ ನಾಲ್ಕು ಗ್ರಾಮದ ಪ್ರಮುಖರನ್ನು ಇವತ್ತೊಂದು ಬೆಳಿಗ್ಗೆ ನಾವು ಸಭೆ ಸೇರಿಸಿದ್ದೆವು. ಈ ಬಗ್ಗೆ ಏನು ಮಾಡೋದು, ಮುಂದಿನ ಹೆಜ್ಜೆ ಏನು ಮಾಡೋದು ಅಂತ. ಆ ದೃಷ್ಟಿಯಲ್ಲಿ ನಾವು ಇವತ್ತೊಂದು ಈ ಬಗ್ಗೆ ಮುಂದೆ ನಾವು ಯಾವ ರೀತಿ ಹೋರಾಟ ಮಾಡೋದಾ ಅಥವಾ ಮನವಿ ಕೊಡೋದಾ ಈ ಬಗ್ಗೆ ನಾವೊಂದು ಎಲ್ಲ ತೀರ್ಮಾನ ಮಾಡಿ ಒಂದು ಸಮಿತಿಯನ್ನು ರಚನೆ ಮಾಡಿದ್ದೇವೆ.
ಗಾಡಿ ಬೋರ್ಡ್ ಗಾಡಿ ಬೋರ್ಡ್ ಗಾಡಿ ಬೋರ್ಡ್.
ಆ ಸಮಿತಿಯಲ್ಲಿ ನಾಲ್ಕು ಗ್ರಾಮದ ಪ್ರಮುಖರನ್ನು ಸೇರಿಸಿ ಒಂದು ಇಪ್ಪತ್ತೈದು ಜನರ ಸಮಿತಿ ಮಾಡಿದ್ದೇವೆ. ಅದರೊಂದಿಗೆ ಇವತ್ತು ಈ ಹೊತ್ತಿಗೆ ಇಲ್ಲಿಗೆ ಧಾರಣ ಸಾಮರ್ಥ್ಯವನ್ನು ನೋಡ್ಲಿಕ್ಕೆ ಒಂದು ಮಿಷನ್ ಅಂತ ಬಂದಿದೆ. ಆ ಮಿಷನ್ ಏನವರ ಹತ್ರ ನಾವೀಗ ಇಂಜಿನಿಯರ್ ಹತ್ರ ಮಾತಾಡಿದ್ದೇವೆ. ಅವರು ಇದಕ್ಕೆ ಇನ್ನು ಎಷ್ಟು ದಿವಸ ಬೇಕು ಅಂತ ನಾವು ಇದು ಅವರ ಈ ಧಾರಣ ಸಾಮರ್ಥ್ಯ ಹೇಗುಂಟು ಅಂತ ಹೇಳುವಂತ ಒಂದು ರಿಪೋರ್ಟ್ ಕೊಡ್ಲಿಕ್ಕೆ ಎಷ್ಟು ದಿವಸ ಬೇಕು ಅಂತ ಹೇಳುವಾಗ ಇಲ್ಲಿ ಅದು ಹೇಳಲಿಕ್ಕೆ ಆಗುದಿಲ್ಲ, ಒಂದು ಎರಡು ದಿವಸ ಬೇಕು, ಎರಡು ಮೂರು ದಿವಸ ಬೇಕು ಅಂತ ಹೇಳಿದ್ದಾರೆ. ಯಾವುದಕ್ಕೂ ನಾವು ಈಗ ಮುಂದೆ ನಾವು ಹೋರಾಟವ ಅಥವಾ ಯಾವ ವಿಷಯ ಅಂತ ನಾವು ಇನ್ನು ಮುಂದುವರ್ಸಲಿಕ್ಕಾಗಿ ಅವರ ರಿಪೋರ್ಟ್ ಬಂದ ನಂತರವೇ ಗೊತ್ತಾಗ್ತದೆ. ಆ ನಂತರ ನಾವು ಮುಂದೆ ಇದನ್ನು ನಾವು ಯಾವ ರೀತಿ ಹೋಗುದು ಅಂತ ನಾವು ಮುಂದಿನ ತೀರ್ಮಾನ ಮತ್ತೆ ಮುಂದೆ ಮಾಡ್ತೇವೆ. ಯಾಕಂತ ಹೇಳಿದ್ರೆ ಇದೀಗ ಹೇಳಿ ಕೇಳಿ ಇದಕ್ಕೆ ಈ ಒಂದು ಕಡಿಮೆ ಪಕ್ಷ ಅರವತ್ತು ವರ್ಷದಿಂದ ಮೇಲ್ಪಟ್ಟಾಯ್ತು ಸೇತುವೆಗೆ. ಆದ್ರಿಂದಾಗಿ ಈ ಸೇತುವೆ ಇನ್ನು ಹೆಚ್ಚು ವರ್ಷ ಒಂದು ವೇಳೆ ಧಾರಣ ಸಾಮರ್ಥ್ಯ ಇದ್ದರೂ ಸಹ ಹೆಚ್ಚು ವರ್ಷ ಇದು ಇರ್ಲಿಕ್ಕಿಲ್ಲ. ಹಾಗಾಗಿ ನಮಗೆ ಒಂದು ಹೊಸ ಸೇತುವೆಯ ಒಂದು ಪ್ರಸ್ತಾವನೆ ನಾವು ಸರ್ಕಾರಕ್ಕೆ, ಸಂಬಂಧಪಟ್ಟ ಶಾಸಕರಿಗೆ ಹಾಗೆ ಲೋಕ ಲೋಕಸಭಾ ಸದಸ್ಯರಿಗೆ ಎಲ್ರಿಗೂ ಸಂಬಂಧಪಟ್ಟವರು ಯಾರಿದ್ದಾರೆ ಅವರಿಗೆಲ್ಲ ನಾವು ಕೊಡುವಂತ ಒಂದು ಯೋಜನೆಯನ್ನು ನಾವು ಮಾಡಿದ್ದೇವೆ. ಈ ಸಮಿತಿಯಲ್ಲಿ ನಮ್ಮ ಎಲ್ಲ ಗ್ರಾಮದ ನಾಲ್ಕು ಗ್ರಾಮದ ಎಲ್ಲ ಪಕ್ಷದ, ಇದರಲ್ಲಿ ಯಾವುದೇ ಪಕ್ಷ ಭೇದ ಇಲ್ಲ ನಮಗೆ ಇದರಲ್ಲಿ ಈ ವಿಷಯದಲ್ಲಿ. ಹಾಗೆ ಯಾವುದೇ ಧರ್ಮದ ನಾವು ಇದ್ರಲ್ಲಿ ಎಲ್ಲ ಒಟ್ಟಿಗೆ ಸೇರಿ ಒಟ್ಟಾರೆಯಾಗಿ ನಮಗೆ ಒಟ್ಟರೆ ಈ ಈ ಒಂದು ಪಲ್ಗುಣಿ ಸೇತುವೆ ಉಳಿಸಬೇಕು ಅಂತ ಹೇಳುವಂಥ ದೃಷ್ಟಿಯಲ್ಲಿ ನಾವು ಇವತ್ತೊಂದು ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದೇವೆ.
ಈಗಾಗಲೇ ನಮಗೆ ಸುದ್ದಿ ಮಾಹಿತಿ ಬಂತು ಏನಂತ ಹೇಳಿದ್ರೆ, ಈಗಾಗಲೇ ಧಾರಣ ಸಾಮರ್ಥ್ಯದ ಯಂತ್ರವು ನಮ್ಮ ಸೇತುವೆಯ ಬಳಿ ಬಂದಿದೆ ಎನ್ನುವುದು. ಹಾಗಾಗಿ ನಾವು ಈಗಲೇ ಇಲ್ಲಿ ಈ ಸಮಿತಿಯ ಎಲ್ಲ ಸದಸ್ಯರು ಇದನ್ನು ವೀಕ್ಷಣೆ ಮಾಡಲಿಕ್ಕೆ ಬಂದು ಅವರಲ್ಲಿ ಅಧಿಕಾರಿಗಳಲ್ಲಿ ಕೇಳಿಕೊಂಡಾಗ ಇದಕ್ಕೆ ಇದರ ವರದಿಯನ್ನು ನೀಡಲಿಕ್ಕೆ ಇನ್ನು ಒಂದೆರಡು ದಿನದ ಒಳಗಾಗಿ ನಾವು ವರದಿಯನ್ನು ನೀಡ್ತೇವೆ ಎನ್ನುವಂತಹ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಹೀಗೆ ಇನ್ನು ಮುಂದಕ್ಕೆ ನಾವು ಈ ಮಾಹಿತಿ ನೀಡಿದ ನಂತರ ಕೂಡ ನಾವು ಈ ಸೇತುವೆಯ ವ್ಯವಸ್ಥೆ ಈಗ ಶಿಥಿಲಗೊಂಡಿದೆ ಎಂಬುದನ್ನು ಮನಗಂಡು ನಾವು ಮುಂದಿನ ದಿನದಲ್ಲಿ ಹೊಸ ಸೇತುವೆಯನ್ನು ನಿರ್ಮಿಸಲಿಕ್ಕೋಸ್ಕರ ಸರ್ಕಾರಕ್ಕೆ ಹಾಗೂ ಶಾಸಕರಿಗೆ ಹಾಗೂ ಸಂಸದರಿಗೆ ಎಲ್ಲ ಮನವಿಯನ್ನು ಸಲ್ಲಿಸುವುದರ ಮೂಲಕ ಜಿಲ್ಲಾಡಳಿತವು ನಮ್ಮ ಈ ಭಾಗದ ಹೋರಾಟ ಸಮಿತಿಯ ಏನು ಪ್ರಮುಖರಿದ್ದೇವೆ ಅವರನ್ನು ಕರೆಸಿಕೊಂಡು ಒಂದು ಇದರ ಬಗ್ಗೆ ಸ್ಪಷ್ಟತೆಯನ್ನು ಕೊಡಬೇಕು ಎನ್ನುವುದನ್ನು ಈ ಮೂಲಕ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾಕಂತ ಹೇಳಿದರೆ ಎಲ್ಲ ಜನಪ್ರತಿನಿಧಿಗಳನ್ನು ಒಳಗೊಂಡಂತಹ ಒಂದು ಸಭೆಯನ್ನು ಜಿಲ್ಲಾಡಳಿತ ನಡೆಸಿ ಇದನ್ನು ಈ ಭಾಗದ ಪ್ರಮುಖರನ್ನು ಕೂಡ ಇದನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುಕೊಂಡು ಮುಂದಿನ ದಿನದಲ್ಲಿ ಶೀಘ್ರದಲ್ಲೇ ಹೊಸ ಸೇತುವೆಯ ಬಗ್ಗೆ ತಾವು ಒಂದು ನಿರ್ಧಾರವನ್ನು ಕೈಗೊಳ್ಳಬೇಕು ಎನ್ನುವುದನ್ನು ಈ ಮೂಲಕ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
Suddi nine YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸುದ್ದಿ ನೈನ್ ಎಲ್ಲ ಯೂಟ್ಯೂಬ್ ಅಪ್ಡೇಟ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸುದ್ದಿ ನೈನ್.